ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ನಾಯಕ Rahul Gandhi ಅವರು ಅಬ್ಬರಿಸಲಿದ್ದಾರೆ. kolara ಹಾಗೂ mandya ಎರಡೂ ಕ್ಷೇತ್ರಗಳಲ್ಲೂ ಕೂಡ ಇವತ್ತು ಕಾಂಗ್ರೆಸ್ನಿಂದ ಪವರ್ ಶೋ ನಡೆಯುತ್ತೆ. Rahul Gandhi ಅವರನ್ನ ಕರೆಸಿ ಕಾಂಗ್ರೆಸ್ನ mandya ಹಾಗೂ kolara ದ ಅಭ್ಯರ್ಥಿಗಳ ಶಕ್ತಿ ಪ್ರದರ್ಶನವನ್ನ ಮಾಡೋದಕ್ಕೆ ಕಾಂಗ್ರೆಸ್ ನಾಯಕರು ಸಜ್ಜಾಗಿದ್ದಾರೆ. mandya ದಲ್ಲಿ ಬೃಹತ್ ಸಮಾವೇಶ ನಡೆಯುತ್ತೆ. kolara ದಲ್ಲೂ ಕೂಡ ರೋಡ್ ಶೋ ಮತ್ತು ಕಾರ್ಯಕ್ರಮ ಇರುತ್ತೆ. ಎರಡೂ ಕ್ಷೇತ್ರಗಳಲ್ಲೂ ಕೂಡ ಇವತ್ತು Rahul Gandhi ಅವರು ಭಾಷಣವನ್ನ ಮಾಡ್ತಾರೆ. ಇಂದು ರಾಜ್ಯದಲ್ಲಿ ಕಾಂಗ್ರೆಸ್ ನಾಯಕ ಆಗಿರುವಂತಹ Rahul Gandhi ಮಿಂಚಿನ ಸಂಚಾರವಾಗುತ್ತೆ. ಇವತ್ತು Rahul Gandhi ಮೇನಿಯಾ ಶುರುವಾಗುತ್ತೆ mandya ಹಾಗೂ kolara ಎರಡೂ ಕ್ಷೇತ್ರಗಳಲ್ಲೂ. ಈ ಹಿಂದೆ 2019ರ ಲೋಕಸಭಾ ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ kolara ದಲ್ಲಿ ಅವ್ರು ಕೊಟ್ಟಂತ ಒಂದು ಹೇಳಿಕೆ ಒಂದಷ್ಟು ವಿವಾದಗಳನ್ನ ಉಂಟು ಮಾಡಿತ್ತು. ಅದೆಲ್ಲ ಕ್ಲಿಯರ್ ಆದ ಬಳಿಕ ಈ ಬಾರಿಯ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ kolara ಹಾಗೂ mandya ಎರಡೂ ಕ್ಷೇತ್ರಗಳಲ್ಲೂ ಪ್ರಚಾರಕ್ಕೆ Rahul Gandhi ಅವರು ಬರ್ತಾ ಇದ್ದಾರೆ. ಅವರು ನಡೆಸಿದಂತ ಭಾರತ್ ಜೋಡೋ ಯಾತ್ರೆ, ಭಾರತ್ ಜೋಡೋ ನ್ಯಾಯ ಯಾತ್ರೆ, ಈ ಎರಡು ಯಾತ್ರೆಗಳ ಬಳಿಕ ಅವರ ಇಮೇಜೇ ಒಂದು ರೀತಿಯಾಗಿ ಕಂಪ್ಲೀಟ್ ಆಗಿ ಬದಲಾಗಿದೆ. ಇಲ್ಲಿವರೆಗೂ ಕೂಡ ಮಾಧ್ಯಮಗಳಲ್ಲಿ ಅವರು ತೋರಿಸ್ಕೊಳ್ತಾ ಇದ್ದಂಥ ಇಮೇಜ್ ಏನಿದೆ ಅದು ಸಂಪೂರ್ಣವಾಗಿ ಬದಲಾಗಿದೆ. ಈಗ ಅವರನ್ನು ಕೂಡ ಒಬ್ಬ ನಾಯಕ, ಅದರಲ್ಲೂ ಕೂಡ ಜನ ಮೆಚ್ಚುವಂತ ನಾಯಕ ಅಂತ ಜನರು ಗುರುತಿಸ್ತಾ ಇದ್ದಾರೆ. ಜನರ ಜೊತೆಗೆ ಭಾರತ್ ಜೋಡೋ ಮತ್ತು ಭಾರತ್ ಜೋಡೋ ನ್ಯಾಯ ಯಾತ್ರೆ, ಈ ಎರಡೂ ಯಾತ್ರೆಯಲ್ಲಿ ಅವರು ಬೆರೆತಂತಹ ಸನ್ನಿವೇಶಗಳನ್ನ ನೋಡಿರುವಂತಹ ಜನರು ಈಗ ಅವರ ಮೇಲಿನ ಒಂದಷ್ಟು ಅಭಿಪ್ರಾಯಗಳನ್ನ ಪಾಸಿಟಿವ್ ಮಾಡ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಈಗ mandya ದಲ್ಲಿ ಸ್ಟಾರ್ ಚಂದ್ರು ಅವರ ಪರವಾಗಿ, kolara ದಲ್ಲಿ KV Gautam ಅವರ ಪರವಾಗಿ ಮತಯಾಚನೆಯನ್ನ ಮಾಡೋದಕ್ಕೆ, ರೋಡ್ ಶೋ ಮತ್ತು ಸಮಾವೇಶದಲ್ಲಿ ಭಾಗಿಯಾಗೋದಕ್ಕೆ ಅಂತ Rahul Gandhi ಅವರು ಬರ್ತಾ ಇದ್ದಾರೆ. ಎರಡೂ ಕ್ಷೇತ್ರಗಳು ಈ ಬಾರಿ ಹೈ ವೋಲ್ಟೇಜ್. mandya ದಲ್ಲಿ ಪ್ರತಿಸ್ಪರ್ಧಿ ಕುಮಾರಸ್ವಾಮಿಯವರು, kolara ದಲ್ಲಿ ಅದೇ ರೀತಿಯಾಗಿ ಸ್ಪರ್ಧೆ ಇದೆ. ಹಾಗಾಗಿ ಎರಡೂ ಕ್ಷೇತ್ರಗಳಲ್ಲೂ ಕೂಡ ತಮ್ಮ ಒಂದು ಮೇನಿಯಾವನ್ನ, ತಮ್ಮ ಒಂದು ಹವಾವನ್ನ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಕಾಂಗ್ರೆಸ್ನ ನಾಯಕರು ಸಜ್ಜಾಗಿದ್ದಾರೆ. ಹಾಗಾಗಿ ಎರಡೂ ಕ್ಷೇತ್ರಗಳಲ್ಲೂ ಕೂಡ ಭರ್ಜರಿಯಾಗಿ ಪ್ರಚಾರವನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ Rahul Gandhi ಅವರನ್ನ ಕರೆಸ್ತಾ ಇದ್ದಾರೆ. ಇವತ್ತು Rahul Gandhi ಅವರು ಹೆಲಿಕಾಪ್ಟರ್ ಮೂಲಕ mandya ಕ್ಕೆ ತೆರಳುತ್ತಾರೆ. ಮಧ್ಯಾಹ್ನ 2 ಗಂಟೆಗೆ mandya ದಲ್ಲಿ ಸಮಾವೇಶವನ್ನ ಆಯೋಜನೆ ಮಾಡಲಾಗಿದೆ. mandya ದಿಂದ ಆ ಸಮಾವೇಶದಲ್ಲಿ ಭಾಗಿಯಾಗಿ ಪ್ರಚಾರವನ್ನ ಮಾಡಿ ಸ್ಟಾರ್ ಚಂದ್ರು ಅವರ ಪರವಾಗಿ, ಅದಾದ ಬಳಿಕ mandya ದಿಂದ 3:10ಕ್ಕೆ kolara ಕ್ಕೆ ಆಗಮಿಸ್ತಾರೆ. kolara ದಲ್ಲೂ ಕೂಡ 4 ಗಂಟೆಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ರೋಡ್ ಶೋ ಕೂಡ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ ಭಾಷಣವನ್ನು ಕೂಡ ಮಾಡ್ತಾರೆ Rahul Gandhi ಅವರು. ಸಂಜೆ 5 ಗಂಟೆಗೆ ಈ ಎರಡು mandya ಹಾಗೂ kolara ಎರಡೂ ಕ್ಷೇತ್ರಗಳ ಪ್ರಚಾರವನ್ನ ಮುಗಿಸಿದ ಬಳಿಕ kolara ದಿಂದ HAL ವಿಮಾನ ನಿಲ್ದಾಣಕ್ಕೆ ತೆರಳುತ್ತಾರೆ. ಅಲ್ಲಿಂದ ದೆಹಲಿಗೆ ವಾಪಸ್ ಆಗ್ತಾರೆ. ಇಷ್ಟು ಇವತ್ತಿನ Rahul Gandhi Mandya ಹಾಗೂ kolara ಕ್ಷೇತ್ರದ ಪ್ರಚಾರದ ಒಂದಷ್ಟು ನಿಗದಿ ಆಗಿರುವಂಥ ಕಾರ್ಯಕ್ರಮದ ವಿವರ. ಇನ್ನು ಪ್ರಿಯಾಂಕಾ ಗಾಂಧಿ ಅವ್ರಿಗೂ ಕೂಡ ಒಂದಷ್ಟು ಡೇಟ್ಸ್ ಅನ್ನ ಕೇಳಿದಾರಂತೆ. karnataka ದಲ್ಲಿ ನಮ್ಮ ಅಭ್ಯರ್ಥಿಗಳ ಪರವಾಗಿ, ಕಾಂಗ್ರೆಸ್ ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನ ಮಾಡೋದಕ್ಕೆ ಅಂತ ಅವರು ಬೇರೆ ಬೇರೆ ರಾಜ್ಯದಿಂದ ಕೂಡ ಅವರಿಗೆ ಒಂದಷ್ಟು ಬೇಡಿಕೆ ಇರೋದ್ರಿಂದ ಅಲ್ಲಿ ಪ್ರಚಾರದಲ್ಲಿ ತೊಡಕೊಂಡಿದ್ದಾರೆ. karnataka ಕ್ಕೂ ಕೂಡ ಪ್ರಿಯಾಂಕಾ ಗಾಂಧಿಯವರು ಆಗಮಿಸ್ತಾರೆ. ಸದ್ಯಕ್ಕೆ Rahul Gandhi ಇವತ್ತು kolara, mandya ಎರಡೂ ಕ್ಷೇತ್ರಗಳಲ್ಲೂ ಶಕ್ತಿ ಪ್ರದರ್ಶನ ಮಾಡ್ತಾರೆ.